ಹಲೋ ಮತ್ತೆ ಪಂಚ್
ಕಣ ಮಾಡ್ಬೇಕಲ್ಲ.
ಹಾ, ಹಣ ಮಾಡ್ತಾ ಈಗ ಹೋಯ್ನ ಮೋಟರ್ ಚಾರ್ಜ್ ಮಾಡ್ತೀವಿ.
ಕಣ.
ಅಯ್ಯೋ, ಇದು ಗಾಡಿ ಹೆಂಗ್ ಹೋಯ್ತ ಪಾಪಾಗೆ ಬಸ್. ಅಡಿಗೆ ಆಗ್ಬೇಕಲ್ಲ, ಅಡಿಗೆ ಮಾಡ್ಕೊಂಡು ಬರ್ತೇವು. ಇನ್ನ ಮನಿ ತೊಳಿಬೇಕು ಸಾಮಾರ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ರಿ? ನಾನು ಈಗ ಆರು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೇನಿ ರೀ. ಇನ್ನು ಈಗ ಅವರು ಹೊಲಕ್ಕೆ ಹೋದರಿ, ಒಂದು ಸ್ವಲ್ಪ ದೌಡನೆ ಹೋದರು. ನಾನು ಇವತ್ತು ಸೋಮವಾರ ಇತ್ತು, ಅದಕ್ಕಾಗಿ ಮನೆ ತೊಳ್ಕೊಳ್ಳೋ ತೊಳಿತಿದ್ದ. ಎಲ್ಲ ಹೊರಗಿಂದೆಲ್ಲ ನೀರು ಹೊಡೆದಿಟ್ಟೀನಿ ರೀ, ಇನ್ನೂ ಯಾವ ತೊಳೆದಿಲ್ಲ. ಈಗ ಫಸ್ಟ್ ಜಗಲಿ ಕೋಲಿಗೆ ಬಂದೀನಿ. ಒಂದು ಸ್ವಲ್ಪ ಆ ಬಾಂಡಿ ಇಡೋ ಶಿಲ್ಪ ಭಾಳ ಹೊಲಸಾಗಿತ್ತು, ತೊಳೆಯೋದಾಗಿದ್ದಿಲ್ಲ. ಅದಕ್ಕೆ ಅದೊಂದು ಸ್ವಲ್ಪ ಹೊಲಸಾಗ್ಯದ ಅಂತ ಹೇಳ್ಕೇಸಿಂದ ಅದಿಷ್ಟು ಶಿಲ್ಪ ತೊಳೆಗುತ್ತಿದ್ದ. ನಾ ಇದೊಂದು ಅಡುಗೆ ಜಗಲಿ ಕೊಲಿ ತೊಳಿಬೇಕ್ರಿ. ಮತ್ತು ಪಡಸಲ್ಗಿ ಅಡುಗೆ ಮನೆ ಅಂತೂ ಒರ್ಸೀನಿ ರೀ, ಒಲೆ ಸಾರಿಸ್ಕೊಂಡು ಮತ್ತು ಪರ್ಶಿನೂ ಒರ್ಸೀನಿ. ಈಗ ಒಳಗಿಂದು ಜಗಲಿ ಕೋಲಿ ಅದೆಲ್ಲ ತೊಳೆಯೋದಂತೂ ಆಗ್ಯದ ರೀ ಒಂದು ಸ್ವಲ್ಪ. ಈಗ ಹೊರಗಿಂದು ತೊಳೆಗತ್ತೀನಿ. ಒಂದು ಮೂರು ಕೋಲಿ ಹೊರಗಿನಂತ ತೊಳ್ಕೊಂಬಂದ್ರಿ. ಈಗ ಇದೊಂದು ಸ್ವಲ್ಪ ಹೊರಗಿಂದ ಒಂದು ಸ್ವಲ್ಪ ಹೊರಗಿಂದ ಹೊಲ ಭಾಳ ದೌಡ್ ಹೊಲ್ಸತ್ತರಿ. ಯಾಕಂದ್ರೆ ಹುಡುಗರೆಲ್ಲ ಚಪ್ಪಲ್ ಹಾಕ್ಕೊಂಡು ಬೂಟ್ ಹಾಕ್ಕೊಂಡು ಹಾಗೆ ಬರ್ತಾರೆ. ಅದಕ್ಕಾಗಿ ಇದೊಂದು ಸ್ವಲ್ಪ ಬ್ರಷ್ ಹಚ್ಚಿ ಕೇಸಿಂದ ತಿಕ್ಕಿ ತೊಳಿಬೇಕಂತೇಳಿ ಅಂದ್ಕೊಂಡಿದ್ದೆ. ಇದಿಷ್ಟು ತೊಳೆದ ಕೇಸಿಂದ ಏನೋ ಅಡುಗೆ ಮಾಡ್ಬೇಕು ರೀ.
ಅಲ್ಲಿ ಮಳಿ ಹೊಡೆಯೋದು ಮಾಡಿ.
ಇವತ್ತು ನೋಡಿದ್ರಲ್ರಿ, ಹೊಲಕ್ಕೆ ದೌಡ್ ಬಾ ಅಂತ ಹೇಳಿ ಹೋಗ್ಯಾರ. ಅದಕ್ಕಾಗಿ ನಡ್ಕೋತೆ ಹೋಗತ್ತಾರ ಇವತ್ತಂತೂ ಹೊಲಕ್ಕೆ ಹೋಗ್ಬಿಟ್ರು ಅವರು ಹೊಲಕ್ಕಂತೂ. ಈಗ ನಾನು ನಿನ್ನ ಮತ್ತೆ ಬರಲ್ಲ ಅಂತ ಹೇಳಿ ದೌಡ್ ಬಾ ಅಂತ ಹೇಳಿ ಹೋಗ್ಯಾರ. ಅದಕ್ಕೆ ಇದಿಷ್ಟು ಮನೆ ತೊಳೆದು ಬಡ ಬಡ ಅಡ್ಗೆ ಮಾಡಿಕೊಂಡು ನಾನು ಇನ್ನು ಹೊಲಕ್ಕೆ ಹೋಗ್ಬೇಕ್ರಿ ಇವತ್ತು. ಯಾಕಂದ್ರೆ ಗಾಡಿ ಮೇಲೆ ಹೋದೆವು ಅಂದ್ರೆ ಅಡ್ಗೆ ಎಷ್ಟು ಲೇಟ್ ಆದರೂ ದೌಡ ಹೋಗ್ತೇವೆ ರೀ. ನಡ್ಕೋತ ಹೋಗೈತಂದ್ರೆ ಮತ್ತೆ ಅರ್ಧ ಗಂಟೆ ಹಾದಿ ಅದ ರೀ ಹೋಗ್ಬೇಕಾದ್ರೆ. ಅದಕ್ಕಾಗಿ ಒಂದು ಸ್ವಲ್ಪ ದೌಡ ಮಾಡ್ಕೊಂಡು ಕೇಸಿಂದ ಇನ್ನು ಹೋಗ್ಬೇಕಲ್ಲಗತ್ತೀನಿ. ದೌಡ ಏನೇನು ಆಗ್ತದೇನು ರೀ, ಬಡ ಬಡ ಅಡ್ಗೆ ಅಂತೂ ಆಗಲಿ. ಯಾಕಂದ್ರೆ ಮನೆ ತೊಳಿತಂದ್ರೆ ಭಾಳ ಲೇಟ್ ಆಗ್ತದೆ ರೀ. ಮುತ್ತೆ ಅಂತೂ ಒಂದಿಷ್ಟು ಕುರಿಗಳಿಗೆ ಜೋಳದ ಕಾಳು ತಿನ್ಸಕತ್ತಿದ್ರಿ. ಈಗ ನಾನು ಇನ್ನೂ ಭಾಂಡೆ ತಿಕ್ಬೇಕ್ರಿ. ಈಗ ಎಲ್ಲ ಮನೆಯದು ಎಲ್ಲ ತೊಳ್ಕೊಳ್ಳೋದಾಗ್ಯದ್ರ ಆಗ್ಯದ, ಇನ್ನೂ ಭಾಂಡೆ ತಿಕ್ಕಿಲ್ಲ. ಹೊಸ ಭಾಂಡೆ ತಿಕ್ಕಿ ಕೇಸಿಂದು ಅಡ್ಗೆ ಮಾಡ್ಬೇಕ್ರಿ. ನಾ ಭಾಂಡೆನೂ ಭಾಳ ಇದ್ದಿಲ್ಲ ರೀ, ಒಂದು ಸ್ವಲ್ಪ ಇದ್ದವು. ನಮ್ಮ ಚೆನ್ನು ಇವತ್ತು ಸಂಜೆ ಮಳೆ ಬಂದು ತಿಕ್ಕಿಟ್ಟಿಡ್ರಿ. ಸಾಲಿದು ಬಂದ್ಮೇಲೆ ಒಂದು ಥೊಡೆ ಎಲ್ಲ ಮನೆಯೆಲ್ಲ ಇನ್ನೂ ಆರಿಲ್ರಿ, ಎಲ್ಲ ಹಸಿ ಹಸಿ ಅದ. ಇನ್ನು ಜಗಲಿ ಕೊಲ್ಲಿ ಅಡ್ಗೆ ಮನೆಯೂ ಫಸ್ಟ್ ಅಡ್ಗೆ ಮನೆ ತೊಳ್ಕೊಂಡು ಒಲೆ ಸಾರ್ಸ್ಕೊಂಡು ಅಡ್ಗೆ ಮನೆ ತೊಳೆದು ಬಿಟ್ಟಿದ್ರಿ. ಯಾಕಂದ್ರೆ ದೌಡ್ ಅಡ್ಗೆ ಮಾಡೋದು ಇರ್ತಲ್ಲ ರೀ, ಅದಕ್ಕೆ ದೌಡ ಆರಲ್ಲದು. ಅದಕ್ಕೆ ಫಸ್ಟ್ ಅಡ್ಗೆ ಮನೆಯೇ ತೊಳ್ದಿದ್ದೆ. ಇವೆಲ್ಲನೂ ಇನ್ನು ಸ್ವಲ್ಪ ಆರಿಲ್ಲ ರೀ, ಅದಕ್ಕಾಗಿ ಕೂಲರ್ ಹಚ್ಚಿಬಿಟ್ಟಿದ್ದಾಗ ಒಳಗೆ ಆರಿಲ್ಲ ಅಂತೇಳಿ ಕೇಸಿಂದ. ಒಳಗೆ ಒಂದು ಸ್ವಲ್ಪ ದೌಡ್ ಆರಲಿಲ್ಲ ಅಂದ್ರೆ ಪಾಲಿಶ್ ಬರ್ಸೀವಲ್ಲ ರೀ, ಹುಡುಗರೆಲ್ಲ ತಿರ್ಗಾಡಿ ಬಿಡ್ತಾರೆ. ತಿರ್ಗಾಡಿದ್ರೆ ಒಂದು ಸ್ವಲ್ಪ ಕಾಲು ಜರಿತಾವ ಅಂತೇಳಿ ಕೇಸಿಂದ ಫ್ಯಾನ್.
ಈಗ ಭಾಂಡಿ ಅದು ಎಲ್ಲ ತಿಕ್ಕದೈತ್ರಿ. ಒಂದು ಸ್ವಲ್ಪ ಭಾಂಡಿಗಳು ಮ್ಯಾಲ ಹಾಕ್ಲಿಕತ್ತಿದ್, ಮ್ಯಾಲ ಇಡ್ಲಾಕತ್ತಿದ್ದ. ಮನೆ ತೊಳೆಯೋದು ಮತ್ತು ಭಾಂಡಿ ತೊಳೆಯೋದು ಎಲ್ಲನೂ ಆಯ್ತು ರೀ. ಈಗ ಇನ್ನೊಂದು ಸ್ವಲ್ಪ ಇಷ್ಟು ರಂಗೋಲಿ ಹಾಕಬೇಕು, ಇನ್ನೂ ರಂಗೋಲಿ ಅಂತೂ ಹಾಕಿಲ್ಲ. ಈಗ ಜಳಕ ಅದು ಎಲ್ಲ ಐತ್ರಿ.
ಎದಕ್ಕೆ ಬಡಿಲಾಕತ್ತಾರ?
ರಂಗೋಲಿ ಹಾಕಕತ್ತೀನಿ. ರಂಗೋಲಿ ಹಾಕಿ ಅಡ್ಗೆ ಮಾಡ್ಬೇಕಂತ ಹೇಳ್ಕೇಸಿಂದ ಇನ್ನೂ ಒಲೆ ಪುಟುನು ಮಾಡಿಲ್ರ. ಒಲೆ ಮೇಲೆ ಇನ್ನೂ ಏನರ ಬ್ಯಾಳಿಗದು ಹಾಕೋದಿತ್ತು. ಆದರೆ ಫಸ್ಟ್ ರಂಗೋಲಿ ಹಾಕಿ ಹೋಗಿ ಕೇಸಿಂದ ಹಿಂದ್ಗಡೆ ಅಡ್ಗೆ ಮಾಡ್ಕೋತ ನಿಂತ್ರೆ ಆಯ್ತು ಹೇಳಿಕೆ ಆಯ್ತು ಅಂತ ಹೇಳಿ ಕೇಸಿಂದ ಇಷ್ಟು ಇಷ್ಟು ರಂಗೋಲಿ ಹಾಕಿ ಕೇಸಿಂದ ಹೋಗಿ ಏನ್ರಿ ಪಲ್ಯಕ್ಕೆ ಇವತ್ತೇನು ಬ್ಯಾಳೆ ಸಾರದು ಮಾಡ್ಬೇಕಲ್ಲಕತ್ತೀನಿ ರೀ. ನಾ ಬ್ಯಾಳೆ ಸಾರೇ ಮಾಡ್ತೀನಿ. ಒಂದಿಷ್ಟು ರೊಟ್ಟಿ ಮಾಡ್ಬೇಕು ರೀ ಇನ್ನು.
ಸರಿ ಆಗಿಲ್ಲ ನೀವು? ಯಾಕೋ ದಿನ ಬರ್ತಿದ್ದ ದೌಡ? ಹಾಂ, ದಿನ ದೌಡ ಬರ್ತಿದ್ದಿ, ಇವತ್ತು ಯಾಕೆ ಬರಲಿಲ್ಲ?
ಹ್ಞೂ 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 ಇದಕ್ಕೆ ಈ ಚರ್ಮ ತರ ಹೊಡ್ಲಿಕ್ಕೆ ಹೊಡೆದಾರ ಇಟ್ಟಾರ ನೋಡ್ಕಲಿ, ಹೊಡೆದಿಲ್ಲ ಕಾಣಿಸ್ತದ ಆಕಿನ.
ಎಲ್ಲೂ ಕಡೆ
ಇಲ್ಲ ನೋಡಾರ ಒಂದು ಕೊಡೋದ್ರೆ ನೋಡು ಹಿಂಗೆ ಹೊಡಿತಾಳ ನೀವು.
ಬಂದ್ ಮಾಡಿ.
ಯಾವ ಆಕೆ ಚೂತಾನ ಫೋಟೋ ತೆಗಿತಾನ. ಫೋಟೋ ಬಿ ತೆಗಿಲಿಕ್ಕೆ ಬರ್ತದೆ ಅಂತದ್ರಾಗ. ಇಲ್ಲಿ ಚಿಕ್ಕ ಕತೆ ಹೊಡೆದ್ರೆ ಫೋಟೋ ತೆಗಿತದ.
ಏನ್ ಮಾಡ್ತೀವಿ?
ದೂರ ಹೋಗ್ಬಿಡು.
ಏನ್ ಮಾಡ್ತೀವಿ? ಜೂಮ್ ಮಾಡ್ಕೊಳ್ಳಿ ದೂರ ಹೋದ್ರಿ. ಅಣ್ಣ
ಮೀಸಲನ್ನ ಮಾಡ್ತಾ.
ಇವತ್ತಿಂದ.
ಹ್ಞೂ ಹೇಳಿ.
ಹಾಂ.
ಕಾಣಕಲ್ಲ ಮಾತ್ರ ಅಲಬ ನೋಡಿ.
ಕಾಣತ್ತಲ್ಲ.
ನೋಡಿ ಬಿಡ ಮುತ್ತೆ ಅನ್ನೋದು.
ಹ್ಞೂ. ಹ್ಞೂ.
ನಾಯಿ ಮರಕ್ಕೆ ಮೈ ತಕೋ ಹೋಗು, ಸುಮ್ಮನೆ ಕುಂತಿಲ್ಲ.
ಹ್ಞೂ. ಹ್ಞೂ.
ಬರ್ತದ, ಬಿಡು ಬಿಡು ಬಿಡು, ಏ ಬಿಡು ಬಿಡು.
ಬತ್ತು ಬತ್ತು.
ಇನ್ನ ಹೊಗಿ ಹೊಂಟದಂದ್ರ ಇನ್ನ ಉರಿ ಆದ ಅಲ್ಲ.
ಹ್ಞೂ, ಓ ಎಸ್ ಎಸ್. ಆ ತೆರಿಗೆ ಬಾಜು ಹಿಡಿದು, ತೆರಿಗೆ ಬಾಜು ಹಿಡಿದು. ಹಾಂ, ಅವಳ ಮಗನಿಂದ ನೀ ಹೂವು ಹೂವು ಬರ್ತಾವ. ಹೂವು ಹೂವು ಹೂವು.
ಬರ್ತಾವ.
ಇಲ್ಲ ಹೂವು.
ಕಡ್ಲಿಲ್ಲ.
ಕೆಲ ಹೂವು ಕಾಣಿಸಲ್ಲ.
ಕಾಚತ್ತಾವ.
ಲೈಟ್ ಹೊಡಿಕ ಬ ಮಾರಿ ಮೇಲೆ ಲೈಟ್ ಹೊಡಿ ಬರಬಾರ್ದು. ಮಾರಿ ಮೇಲೆ ಲೈಟ್ ಹೊಡೆದಕ್ಕೆ ಏನು ಮಾಡಬೇಕು? ಬರಬಾರ್ದು. ಹ್ಞೂ, ಬರ್ಲತ್ತ ಹೂವು.
ಹ್ಞೂ, ಬರ್ತದಮ್ಮ. ಯಾವ ಹಿಂಗುಡಿಯಾ?
ತಿಳಿದು ಬಿಡು.
ವಾ, ಎಲ್ಲಿಪ್ಪ ನಿನ್ ಬಲ್ಯಾಕ?